ಸಂಪೂರ್ಣ ಮಹಾಭಾರತ. ಆರುಣಿಯ ಕತೆ. ಆರುಣಿ ಪಾಂಚಾಲ ದೇಶದವನು. ಧೌಮ್ಯರ ಆಶ್ರಮಕ್ಕೆ ಬಂದು ನಮಸ್ಕರಿಸಿ, ಗುರುಗಳೇ, ನನಗೆ ವಿದ್ಯಾದಾನ ಮಾಡಿರಿ ಎಂದು ಬೇಡಿದ. ಗುರುಗಳು, ಮಗು, ಎಲ್ಲರೊಂದಿಗೆ ಇರು ಎಂದು ಧೌಮ್ಯರು ಅವನ ಮನೋನಿಗ್ರಹವನ್ನು ಪರೀಕ್ಷಿಸಲು ಬಯಸಿದರು. ಪ್ರತಿಯೊಬ್ಬರನ್ನೂ ಸೂಕ್ಷ್ಮವಾಗಿಯೇ ಗಮನಿಸುತ್ತಿದ್ದರು. ಅವನ ಮನಸ್ಥಿತಿಯನ್ನು ಪರೀಕ್ಷಿಸಿದ ನಂತರವೇ ಅವನಿಗೆ ವಿದ್ಯೆ ಕಲಿಸಲು ಆರಂಭಿಸುತ್ತಿದ್ದರು. ಕೆಲವು ದಿನಗಳವರೆಗೆ ತನ್ನಷ್ಟಕ್ಕೆ ತಾನೇ ಆರುಣಿ ಆಶ್ರಮದಲ್ಲಿ ಕೆಲಸ ಮಾಡಿಕೊಂಡಿದ್ದುದನ್ನು ಗಮನಿಸಿದರು. ಎಲ್ಲರೊಂದಿಗೆ ಸೇರಿಕೊಂಡು ನಗುತ್ತಾ ಜಗಳವಾಡದೇ ಇರುವುದನ್ನು ಕಂಡು ಮನಸಾರೆ ಸಂತಸಪಟ್ಟರು. ಅವನಿಗೆ ವಿದ್ಯೆ ಕಲಿಸಬಹುದೆಂದು ನಿರ್ಧರಿಸಿದರು. ಒಮ್ಮೆ ಧೌಮ್ಯರು ಶಿಷ್ಯರೊಂದಿಗೆ ಬೇರೆ ಊರಿಗೆ ಹೊರಟಿದ್ದರು. ದಾರಿಯಲ್ಲಿ ಮೇಲೊಂದು ಕೆರೆ, ಅದರ ಕೆಳಗೆ ಹಸಿರಾದ ಗದ್ದೆಯನ್ನು ಕಂಡು ಸಂತಸವಾಯಿತು. ಪ್ರಕೃತಿ ಮಡಿಲ ತಂಪಾದ ಪರಿಸರ, ಹಕ್ಕಿಗಳ ನಾದ, ತಂಗಾಳಿ ಎಲ್ಲವೂ ಸುಂದರ ಸ್ಥಿತಿಯನ್ನು ಸೂಚಿಸುತ್ತಿದ್ದವು. ಧೌಮ್ಯರ ಕಣ್ಣಿಗೆ ಕೆರೆಯ ಒಂದು ಬದುವಿನ.